ಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಉಚಿತವಾದ ಆರೋಗ್ಯ ತಪಾಸಣಾ ಕಾರ್ಯಕ್ರಮನ ಕಳೆದ 13-14 ವರ್ಷದಿಂದ ಪ್ರಾರಂಭ ಮಾಡಿದ್ದು. ಚುನಾವಣಾ ಸಂದರ್ಭದಲ್ಲಿ ಬಿಟ್ಟು ಉಳಿದಂತೆ ಪ್ರತಿ ತಿಂಗಳು ನನ್ನ ಕ್ಷೇತ್ರದ ಒಂದೊಂದು ಕಡೆ, ಕೆಲವು ತಿಂಗಳು ಎರಡು ಕಡೆ ಇದನ್ನು ಸತತವಾಗಿ ನನ್ನ ಕ್ಷೇತ್ರ ಮತ್ತು ಯಾರೇ ಬಂದರು ಇಲ್ಲಿ, ಇಲ್ಲಿ ಜಾತಿ ಭೇದ ಭಾವ ಏನಿಲ್ಲ, ಯಾರೇ ನನ್ನ ಕ್ಯಾಂಪಿಗೆ ಬಂದು ಅವ್ರಿಗೆ ಕಣ್ಣಿಗೆ ಉಚಿತವಾದ ಕಣ್ಣು ಶಸ್ತ್ರಚಿಕಿತ್ಸೆ, ಕನ್ನಡಕ ಕೊಡ್ತಕ್ಕಂಥದ್ದು, ECG ಮತ್ತು ಕ್ಯಾನ್ಸರ್ ತಪಾಸಣೆ, ಮಹಿಳೆಯರಿಗೆ ಥೈರಾಯ್ಡ್ ಚೆಕಪ್, ಮೂಳೆ ಸಾಂದ್ರತೆ ಬಗ್ಗೆ ತೋರಿಸ್ತಕ್ಕಂಥದ್ದು, ಯಾರಿಗೆ ಉಸಿರಾಟದ ಸಮಸ್ಯೆ ಇದ್ದರೆ ನಮ್ಮ ಡಾಕ್ಟರ್ ಅವ್ರಿಗೆ ಆಕ್ಸಿಜನ್, ನಮ್ಮ ಡಾಕ್ಟರ್ ನಾಗೇಂದ್ರ ಅವರ ನೇತೃತ್ವದಲ್ಲಿ ಉಚಿತವಾಗಿ ಆಕ್ಸಿಜನ್ನ ಅವ್ರ ಮನೆಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಸುಮಾರು ಈ ಕ್ಯಾಂಪಲ್ಲೂ 40ಕ್ಕಿಂತ ಹೆಚ್ಚು ಜನಕ್ಕೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಆಗುತ್ತೆ, ಅದನ್ನು ಮೋದಿ ಹಾಸ್ಪಿಟ್ಲಲ್ಲಿ ಮಾಡ್ತಾ ಇದ್ದೇವೆ. ಸುಮಾರು ಒಂದು 350 ಜನಕ್ಕೆ ಕನ್ನಡಕವನ್ನು ಶುಕ್ರವಾರ ಬೆಳಿಗ್ಗೆ ಇಲ್ಲೇ ಇದೇ ಕ್ಯಾಂಪಸ್ಸಲ್ಲೇ ಅವ್ರನ್ನ ಕರೆದು ಉಚಿತವಾದ ಕನ್ನಡಕವನ್ನು ಕೊಡೋದನ್ನು ಮಾಡ್ತೇವೆ. ಥೈರಾಯ್ಡ್ದು ಏನು ರಿಪೋರ್ಟ್ ಬಂದಿತ್ತೆ, ಯಾರಿಗೆ ಟ್ಯಾಬ್ಲೆಟ್ ಅವಶ್ಯಕತೆ ಇರೋ ಟ್ಯಾಬ್ಲೆಟನ್ನು ಕೊಡ್ತಕ್ಕಂಥ ಕೆಲಸವನ್ನು ಸತತವಾಗಿ. ಆಮೇಲೆ ಚರ್ಮ ರೋಗ ಒಂದು ಕಡೆ ಡಾಕ್ಟರ್ ಪವನ್ ಅಂತರ್ ಮಾಡ್ತಾಯಿದ್ದಾರೆ, ಮತ್ತು ಮೂಳೆ ಸಮಸ್ಯೆ ಬಗ್ಗೆ ಡಾಕ್ಟರ್ ಮಹೇಂದ್ರ ಅವರು ಇದು ಮಾಡ್ತಾಯಿದ್ದಾರೆ. ಶ್ರೀರೋಗದ ಒಂದು ಮುಖ್ಯಸ್ಥರಾದ ಪುಣ್ಯವತಿಯವರು, ಪುಣ್ಯ ಹಾಸ್ಪಿಟ್ಲವರು, ಅವರು ಇದನ್ನ ಇದು ಮಾಡ್ತಾರೆ. ಬೇರೆ ಬೇರೆ ಸಂಸ್ಥೆಗಳಿಂದ, ನಮ್ಮ ರೋಟರಿ ಸಂಸ್ಥೆಯಿಂದ ಬಂದಿದ್ದಾರೆ, ನಮ್ಮ ಡಾಕ್ಟರ್ ನಾಗೇಂದ್ರ ಅವರು ಮತ್ತು ಅವರ ಸಿಬ್ಬಂದಿ ವರ್ಗ ಬಂದಿದ್ದಾರೆ. ಎಲ್ಲರೂ ಸೇರಿ ನನ್ನ ಕ್ಷೇತ್ರ ಮತ್ತು ಬೇರೆ ಬೇರೆ ಕಡೆಯಿಂದ ಬರ್ತಕ್ಕಂಥವ್ರಿಗೆ ಉಚಿತವಾದ ಈ ಕಾರ್ಯಕ್ರಮವನ್ನು ಈ ತಿಂಗಳಲ್ಲಿ ಇದು ಎರಡನೇ ಕಾರ್ಯಕ್ರಮ. ಈ ಎರಡನೇ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಏನೋ ಒಂದು ಸೇವಾ ಸಪ್ತಾಹ ಇದೆ, ಅವರ ಹುಟ್ಟುಹಬ್ಬಕ್ಕೆ ಇದನ್ನ ಒಂದು ಬೇಕು ಅಂತ ಕ್ಯಾಂಪನ್ನು ಜಾಸ್ತಿ ಮಾಡಿದ್ದೇವೆ. 1ನೇ ತಾರೀಕು ಏನು ಈ ಸಪ್ತಾಹದ ಅಂಗವಾಗಿ ಕಳೆದ 31 ತಿಂಗಳಿಂದ ಏನು TB ಪೇಷಂಟ್ಗಳಿಗೆ ಪೌಷ್ಟಿಕಾಂಶದ ಆಹಾರಗಳನ್ನು ಕೊಡ್ತಾ ಇದ್ದೇವೆ. ಸುಮಾರು 680 ಜನ ಕಾಯಿಲೆ ವಾಸ ಆಗಿರ್ತಕ್ಕಂಥದ್ದು. ಈ ತಿಂಗಳೂ ಸಹ 170 ಜನಕ್ಕೆ 1ನೇ ತಾರೀಕು ಬೆಳಗ್ಗೆ 9:30ಗೆ ನನ್ನ ಶಾಸಕರ ಕಚೇರಿ ಹತ್ರ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಇದು ನಮ್ಮ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ನಡೀತಾರಂಥ ಹೆಲ್ತ್ ಕ್ಯಾಂಪು ಸುಮಾರು ಒಂದು 16 ಸಹ ಮಾಡ್ಕೊಂಡು ಬಂದಿರೋದು. ಇವತ್ತು ಸ್ಪೆಷಲ್ ಆಗಿ ಮೋದಿಜಿಯವರ, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸೇವಾ ಪ್ರಾತ್ಯಕ್ಷಿತೆ ಒಂದು ಕಾರ್ಯಕ್ರಮದಲ್ಲಿ ಅದಕ್ಕೋಸ್ಕರ ಒಂದು ಹಮ್ಮಿಕೊಂಡಿರುವಂಥ ಒಂದು ಹೆಲ್ತ್ ಕ್ಯಾಂಪು.
ಸೇವಾ ಮನೋಭಾವ ಅಂದರೆ ಮೋದಿಜಿಯವರ ಸ್ವಚ್ಛ ಭಾರತ್ ಇರ್ಬೋದು, ಪ್ರತಿಯೊಂದ್ರೂ ಅವರು ಸೇವೆ ಏನು, ಅವರು ತನು ಮನ ಎಲ್ಲನೂ ಸಹ ಒಂದು ಸೇವೆಗೂ, ಭಾರತದ ಸೇವೆಗೋಸ್ಕರ ಇಟ್ಟಿರುವಂಥದ್ದು. ಅವರ ಒಂದು ಸೇವಾ ಸಪ್ತಾಹದಲ್ಲಿ ಇವತ್ತೊಂದು ಹೆಲ್ತ್ ಕ್ಯಾಂಪನ್ನು ಇಟ್ಕೊಂಡಿರುವಂಥ ಸಂದರ್ಭ. ಈ ಸಂದರ್ಭದಲ್ಲಿ ಎಲ್ಲ BP ಶುಗರಿಂದ ಹಿಡಿದು, ಹಾರ್ಟ್ ಚೆಕಪ್ಪಿಂದ ಹಿಡಿದು, ಮೂಳೆ ಚೆಕಪ್ಪು, ಸ್ಕಿನ್ ಡಾಕ್ಟ್ರು ಬಂದಿದ್ದಾರೆ, ಲೇಡಿ ಡಾಕ್ಟ್ರು ಬಂದಿದ್ದಾರೆ, ಕಿವಿ ಮತ್ತು ಗಂಟಲು ಡಾಕ್ಟ್ರದ್ದು, ಸ್ತನ ಕ್ಯಾನ್ಸರ್ದು, ಸರ್ವೈಕಲ್ ಕ್ಯಾನ್ಸರು. ಈಗ ನಾ ಒಂದು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ನಾವು ಇಷ್ಟೆಲ್ಲ ಚೆಕಪ್ ಮಾಡಬೇಕು ಅಂದರೆ ಮಿನಿಮಮ್ ಒಂದು 5,000 ರೂಪಾಯಿನಾದ್ರು ಖರ್ಚಾಗುತ್ತೆ. ಇಲ್ಲಿರೋ ನಮ್ಮ ಶಂಕರಮಠ ವಾರ್ಡ್ನಲ್ಲಿ ಇವತ್ತು ಆತ್ರೇಯ ಸ್ಕೂಲ್ನಲ್ಲಿ ಕ್ಯಾಂಪನ್ನು ಹಮ್ಮಿಕೊಂಡಿರುವಂಥದ್ದು. ಇಲ್ಲಿ ಸುತ್ತಮುತ್ತಲಿರುವಂಥವ್ರೆಲ್ಲ ಒಂದು ಮಧ್ಯಮ ವರ್ಗದ ಕುಟುಂಬ ಇರೋದ್ರಿಂದ ಸಾಕಷ್ಟು ಜನ ಬೆಳಗ್ಗೆಯಿಂದ 7:30ಯಿಂದನೂ ಸಹ ಸಾಕಷ್ಟು ಜನ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು ಕ್ಯಾಂಪಲ್ಲಿ ಬಂದು ಎಲ್ಲ ಏನೆಲ್ಲ ಕ್ಯಾಂಪಲ್ಲಿ ಉಪಯೋಗ ಪಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋದು ಅದೆಲ್ಲ ಖಂಡಿತವಾಗ್ಲೂ ಪ್ರಯತ್ನ ಪಡ್ತಾ ಇದ್ದಾರೆ. ಈಗಾಗಲೇ ಒಂದು 30 ಜನ ಕಣ್ಣು ಆಪ್ರೇಷನ್ಗೆ ರೆಡಿಯಾಗಿ ಕೂತಿದ್ದಾರೆ ಕಳ್ಸೋಕ್ಕೆ. ಇವತ್ತು ನಾವು ಇವತ್ತು ಕರ್ಕೊಂಡೋಗಿ ನಾಳೆ ಆಪ್ರೇಷನ್ ಮಾಡಿ ಮಂಗಳವಾರ ಕರ್ಕೊಂಬರುವಂಥ ಒಂದು ಕಾರ್ಯಕ್ರಮ. ಕರ್ನಾಟಕಕ್ಕೂ ಸಹ ಒಂದು 350ರಿಂದ 400 ಜನ ಕರ್ನಾಟಕಕ್ಕೆ ಶುಕ್ರವಾರ ಕೊಡುವಂಥ ಕಾರ್ಯಕ್ರಮ ಇಲ್ಲೇ ಕೊಡ್ತೀವಿ ಅದನ್ನು ಸಹ. ಹಾಗಾಗಿ ಬಹಳ ಯಶಸ್ವಿಯಾಗಿ ನಮ್ಮ ಕ್ಯಾಂಪ್ ನಡೀತದೆ. ಇನ್ನೂ ಪ್ರತಿ ತಿಂಗಳು ಕೊನೆಯ ಭಾನುವಾರ ಪ್ರತಿಯೊಂದು ವಾರ್ಡ್ನಲ್ಲೂ ಸಹ ಇದು ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇರ್ತದೆ. ಎಲ್ಲರೂ ಬಂದು ಈ ಕಾರ್ಯಕ್ರಮದ ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ಕೊತೀನಿ. ನಾನು ಹೇಳಿದ್ನಲ್ಲ, ಈಗ ಈ ಶಂಕರಮಠ ವಾರ್ಡ್ನಲ್ಲಿ ಈ ಬಡಾವಣೆ ಇದೆಯಲ್ಲ, ಮುನ್ಸಂಪ ಬಡಾವಣೆ, 10ರಿಂದ 18, 19ನೇ ಮೈನವರೆಗೂ ಇದು ಒಂದು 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 ಪ್ಯಾಕೆಟ್ ಥರ ಇದೆ, ಅದೊಂಥರ JC ನಗರ ಪ್ಯಾಕೆಟ್. ಅದು ಎಲ್ಲ ಮಧ್ಯಮ ವರ್ಗ ಇರುವಂಥ ಒಂದು ಬಡಾವಣೆ. ಬಡಾವಣೆಯಲ್ಲಿ ಸಾಕಷ್ಟು ಜನ ಮಹಿಳೆಯರು ಬೆಳಿಗ್ಗೆ 7:30ರಿಂದನೇ ಬಂದು ಕ್ಯೂನಲ್ಲಿ ನಿಂತ್ಕೊಂಡಿದ್ದಾರೆ. ಇಲ್ಲಿ ಬಂದರೆ ಪ್ರತಿಯೊಂದು ನಮ್ಮ ಬಾಡಿನಲ್ಲಿ ನಾವು ಎಲ್ಲರಿಗೂ ಅಡ್ವೈಸ್ ಮಾಡ್ತಾ ಇರ್ತೀವಿ. ನಾವು ಒಂದು ವರ್ಷಕ್ಕೆ ಒಂದ್ಸಲಿ ನಾವು ಬಾಡಿ ಚೆಕಪ್ ಮಾಡ್ಕೊಬೇಕು ಅಂತ. ನಾವು ಪ್ರೈವೇಟಲ್ಲಿ ಹೋಗಿ ಬಾಡಿ ಚೆಕಪ್ ಮಾಡ್ಕೊಳ್ಳೋದಕ್ಕಿಂತ ಬಂದು ಇಲ್ಲಿ ಬಂದರೆ ಪ್ರತಿಯೊಂದೂ ಚೆಕಪ್ ನಾವೇ ಮಾಡಿಸ್ತೀವಿ ಫ್ರೀಯಾಗಿ. ನಮ್ಮ ಟ್ರಸ್ಟ್ ವತಿಯಿಂದ ಮಾಡ್ತಾರಂಥ ಕೆಲಸ ಎಲ್ಲ ಫ್ರೀ ಆಗಿರ್ತದೆ, ಯಾರಿಗೂ ಒಂದು ರೂಪಾಯಿ ಖರ್ಚಾಗಲ್ಲ. ಹಾಗಾಗಿ ಇಲ್ಲಿ ಬಂದು ಸಾಕಷ್ಟು ಜನ ಬರ್ತಾ ಇದ್ದಾರೆ. ಇನ್ನೂ ಬರ್ದಿದ್ದವರಂತರೂ ನೆಕ್ಸ್ಟ್ ಪ್ರತಿ ತಿಂಗಳು ಕೊನೆಯ ಭಾನುವಾರ ನಮ್ಮ ಕ್ಯಾಂಪ್ ಇದ್ದೇ ಇರ್ತದೆ. ಎಲ್ಲಿಂದ ತಿಳ್ಕೊಂಡು ಪ್ರತಿಯೊಬ್ಬರು ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊತೀನಿ. ನಿನ್ನೆನೂ ಸಹ ನಮ್ಮ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮಕ್ಕೆ ಆಚರಣೆ ಮಾಡಿದ್ವಿ. ಅಲ್ಲೂ ನಮ್ಮ ಸಂಸದರಾದಂಥ ಶೋಭಾ ಕರಂದ್ಲಾಜೆ ಮೇಡಮ್ ಅವ್ರು ಬಂದಿದ್ದರು. ಇವತ್ತು ಸಹ ನಮ್ಮ ಹೆಲ್ತ್ ಕ್ಯಾಂಪ್ಗೆ ಅವರು ಪ್ರತಿ ಶನಿವಾರ ಭಾನುವಾರ ಬೆಂಗಳೂರಲ್ಲಿ ಇರೋದ್ರಿಂದ ಅವರು ಬರುವ ಒಂದು ಸಂಸದರ ಒಂದು ಕಾನ್ಸ್ಟಿಟ್ಯೂನ್ಸಿದಲ್ಲಿ ಯಾವುದೆಲ್ಲ ಏನೆಲ್ಲ ಕಾರ್ಯಕ್ರಮ ಇದು ಅಟೆಂಡ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೋಮವಾರದಿಂದ ಶುಕ್ರವಾರದವರೆಗೂ ಸಹ ಡೆಲ್ಲಿ ಮತ್ತು ಇಡೀ ಭಾರತಾದ್ಯಂತ ಕೆಲಸವನ್ನು ಮಾಡಬೇಕಾಗಿರೋದ್ರಿಂದ ಶನಿವಾರ ಭಾನುವಾರ ಅವರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಯಾವುದೇ ಕಾರ್ಯಕ್ರಮದ ಅಟೆಂಡ್ ಮಾಡುವಂಥ ಕೆಲಸನ ರೂಪಿಸ್ಕೊಂಡಿದ್ದಾರೆ ಅವರು. ಥೈರಾಯ್ಡು ಸಹ ಇದೆ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಥೈರಾಯ್ಡನ್ನು ಚೆಕಪ್ ಮಾಡ್ಕೊಳ್ಳೋಂಥ ಸುಮಾರು ಜನ ಬಂದು ಭಾಗವಹಿಸ್ತಾ ಇದ್ದಾರೆ ಕಾರ್ಯಕ್ರಮ.